ಸಾರ್ವಜನಿಕರ ಸಮಸ್ಯೆಗಳನ್ನು ಗುರುತಿಸುವಲ್ಲಿ ಮಾಧ್ಯಮದ ಪಾತ್ರ ಮುಖ್ಯವಾದದ್ದು, ಶಾಸಕ ಟಿರಘುಮೂರ್ತಿ ಹೇಳಿಕೆ. ಹೌದು, ಚಳ್ಳಕೆರೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಧ್ಯಮ ರಂಗ ಸಂವಿಧಾನದ ನಾಲ್ಕನೇ ಅಂಗವಾಗಿದ್ದು, ಜನಸಾಮಾನ್ಯರ ಸಮಸ್ಯೆಗಳನ್ನು ಎತ್ತಿ ಹಿಡಿದು ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದು ಬಗೆಹರಿಸುವ ನಿಸ್ವಾರ್ಥ ಸೇವೆಯ ಕಾಯಕದಲ್ಲಿ ತೊಡಗಿರುವುದು ಪ್ರಶಂಸನಾರ್ಹವಾದುದು ಎಂದು ಶಾಸಕ ಟಿರಘುಮೂರ್ತಿ ಅಭಿಪ್ರಾಯಪಟ್ಟರು. ನಗರದ ಶಾಸಕರ ಭವನದಲ್ಲಿ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಳ್ಳಕೆರೆ ಕ್ಷೇತ್ರದಲ್ಲಿ ಎಲ್ಲ ಪತ್ರಕರ್ತರು ಉತ್ತಮ ಕಾರ್ಯನಿರ್ವಹಿಸುತ್ತಿದ್ದು ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ಪ್ರಶಂಸಿಸಿದ್ದಾರೆ. ಪತ್ರಕರ್ತರು ಯಾವುದೇ ವರದಿಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ವರದಿ ಮಾಡಬೇಕಿದೆ. ಪತ್ರಕರ್ತರ ಸಮಸ್ಯೆಗಳನ್ನು ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲು ಪ್ರಾಮಾಣಿಕ ಪ್ರಯತ್ನ ನಡೆಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಮಾಧ್ಯಮ ಒಕ್ಕೂಟದ ರಾಜ್ಯ ಅಧ್ಯಕ್ಷರಾದ ಕೆ ಶಿವಕುಮಾರ್ ಹಾಗೂ ವಕೀಲರಾದ ಜಿಟಿ ನಾಗರಾಜ್ ಬೋರಾನಾಯಕ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿ ಈಶ್ವರಪ್ಪ, ಜಿಲ್ಲಾಧ್ಯಕ್ಷರಾದ ಕೆ ರುದ್ರಮುನಿ, ಮರಕುಂಟೆ ಮಾಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ನಾಯಕ್, ಜಯಣ್ಣ ರಾಮಚಂದ್ರಪ್ಪ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಜೆ ರಾಘವೇಂದ್ರ, ವೆಂಕಟೇಶ್ ಪಿ ತಿಪ್ಪೇಸ್ವಾಮಿ, ಶಿವರುದ್ರಪ್ಪ, ನಾಗರಾಜ್, ಸೂರಪ್ಪ, ಬೋರಾನಾಯಕ್ ಇನ್ನೂ ಹಲವರು ಉಪಸ್ಥಿತರಿದ್ದರು. Mounesh Achar, NKS TV4, Challakere.
Calendar ಅಂತ ಹೇಳಿ ಭಾವಿಸ್ತಾ ಒಟ್ಟಾರೆಯಾಗಿ ಅವರಿಗೆ, ಶಿವಕುಮಾರ್ ಅವರಿಗೆ ಮತ್ತೆ ಈಶ್ವರಪ್ಪನವರಿಗೆ, ಅವರೆಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಏನು ಈ ಒಂದು ವ್ಯವಸ್ಥೆನಲ್ಲಿ ಪತ್ರಕರ್ತರ ಕರ್ತವ್ಯ ಬಹಳಷ್ಟು ಈಗಾಗಲೇ ಮೂರು ಒಕ್ಕೂಟಗಳು ಏನು ನಮ್ಮ ಪತ್ರಕರ್ತರ ದಿನಾಚರಣೆಯನ್ನು ಆಚರಣೆ ಮಾಡಿದರೆ ಆ ಸಂದರ್ಭದಲ್ಲಿ ನಾವೆಲ್ಲ ಮಾತನಾಡಿದ್ದೀವಿ. ಅವರ ಆಗುಹೋಗುಗಳ ಬಗ್ಗೆ, ಪರಿಸ್ಥಿತಿಯ ಬಗ್ಗೆ, ಅವರ ಕರ್ತವ್ಯಗಳ ಬಗ್ಗೆ ಇವೆಲ್ಲನೂ ಕೂಡ ಮಾತನಾಡಿದ್ದೀವಿ. ಅದನ್ನು ನಾನು ವಿಶೇಷವಾಗಿ ಇಲ್ಲೇನು ಮಾತನಾಡ್ಲಿಕ್ಕೆ ಹೋಗಲ್ಲ. ಆದ್ರೂ ಅವರು ಕೂಡ ನಮ್ಮ ಸಮಾಜದ ಒಂದು ಅಂಗ. ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ರಾಜ್ಯ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಜೊತೆಗೆ ಪತ್ರಿಕಾ ರಂಗನೂ ಕೂಡ ಅಂಥ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇಂಥ ಒಂದು ಸಮಾಜಮುಖಿ ಕೆಲಸಗಳನ್ನ ಇವ್ರೇನು ಮಾಡ್ತಾ ಇದ್ದಾರೆ ಅವರಿಗೆ ಶುಭವನ್ನ ಕೋರ್ತಾ, ಒಟ್ಟಾರೆಯಾಗಿ ಅಂತ ಎಲ್ಲ ಇದಕ್ಕೂ ಕೂಡ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ತಾಲೂಕಲ್ಲಿ ಅವರ ಒಂದು ನನ್ನ ಅಭಿವೃದ್ಧಿ ಕೆಲಸಗಳಲ್ಲಿ ಅವರು ಕೂಡ ಕಾರಣರಿರ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಅವ್ಯವಸ್ಥೆಗಳಾದಂಥ ಸಂದರ್ಭದಲ್ಲಿ, ಸಾರ್ವಜನಿಕರಿಗೆ ತೊಂದರೆ ಆಗಂಥ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ಅದನ್ನು ಪ್ರಕಟಿಸೋಂಥದ್ದು ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ತೇಳಂಥದ್ದು ಇರ್ಬೋದು, ಎಲ್ಲನೂ ಕೂಡ ನಮ್ಮ ಪತ್ರಕರ್ತರು ಮಾಡ್ತಾರೆ. ಅವರಿಗೆ ನಾನು ಯಾವತ್ತೂ ಕೂಡ ಸಹಕಾರಿ, ನನಗೂ ಕೂಡ ಅವರು ಸಹಕಾರಿ. ಯಾಕಂದ್ರೆ ಯಾವುದೋ ಒಂದು ಕಂಪ್ಲೇಂಟ್ ಬಂದ ತಕ್ಷಣ ಅವ್ರು ಕೆಟ್ಟರಂತ ನಾನು ಖಂಡಿತವಾಗ್ಲೂ ಭಾವಿಸಲ್ಲ. ಆ ವ್ಯವಸ್ಥೆನ ಸರಿಪಡಿಸ್ಬೇಕಂತ ಹೇಳಿ ಆ ಉದ್ದೇಶ ಬಹಳಷ್ಟು ಸದುದ್ದೇಶದಿಂದಲೇ ಪತ್ರಕರ್ತರು ಬರೀತಾರೆ ಅಂತ ಹೇಳಿ ತಿಳಿಬೇಕು. ಹಾಗಾಗಿ ಅದನ್ನ ಸರಿಪಡಿಸಂತ ಕೆಲಸ ಅಧಿಕಾರಿಗಳು, ಸಾರ್ವಜನಿಕರು ನಾವೆಲ್ಲ ಸೇರಿ ಮಾಡಬೇಕು ಅಂತ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ, ಇನ್ನೊಮ್ಮೆ ನಮ್ಮ ಶಿವಕುಮಾರ್ ಅವ್ರಿಗೆ, ಈಶ್ವರಪ್ಪನವ್ರಿಗೆ ಮತ್ತೆ ಎಲ್ಲ ನಮ್ಮ ಪತ್ರಕರ್ತ ಸ್ನೇಹಿತರಿಗೆ ಶುಭವನ್ನ ಕೋರ್ತಾ, ನಿಮ್ಮ ಕೆಲಸ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೋಸ್ಕರ ನೀವೇನ್ ಮಾಡ್ತಾ ಇದ್ರ ಅದಕ್ಕೆಲ್ಲನೂ ಕೂಡ ನಾನು ಸಹಕಾರಿಯಾಗಿರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಹೊಸ ವರ್ಷದ ಮತ್ತು ಸಂಕ್ರಾಂತಿಯ ಶುಭಾಶಯಗಳನ್ನ ಕೋರ್ತಾ ನನ್ನ ಎರಡು ಮಾತನ್ನು.